ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ KIK signing up MC Kiran, MC Kiran ಮಾತಾಡ್ತಿರೋದು. ಇವತ್ತು ಮ್ಯಾಚ್ ಆಡ, ಇವತ್ತು ನಮ್ಮೂರಾಗ ಇವತ್ತು ನಾವೆಲ್ಲ ಹುಡುಗರೆಲ್ಲ ಸೇರಿ ಒಂದು ಮ್ಯಾಚ್ ಆಡೋಣ ಹೇಳಿ ಬಂದೀವಿ. ಭಯ್ಯ, ಒಂದು ಹಾಯ್ ಮಾಡಿ.
ಹಿಂಗೆ ಹಾಕು.
ಎಲ್ಲೆಲ್ಲಿ ಎಷ್ಟಂತ ಹೂದು ಬಂದಾನೆ, ಈದ್ ಹೊಗೆ ಅಂತ ದೊಡ್ಡದು ಅವನಿಗೆ. ಮಗ ಇವತ್ತು ಹಿಂಗ ಹಾಕಿದ್ನಾ ಎಲಾನ್ ಮಸ್ಕ್ ಇವನಿಗೆ ಯಾರಿಗಂದ್ರೆ ಮಗ ದುಬೈ ಶೇಕ್ ಹ್ಯಾಂಡ್ ಶೇಕ್ ಮಾಡ್ತಾನೆ, ಅದಕ್ಕೆ ಹಿಂಗ ಹಾಕಿದ್ರು ಬಿಲಿಯನಿಯರ್ ವರ್ಸಸ್ ಟ್ರಿಲಿಯನಿಯರ್ ಅಂತ. ಅದಕ್ಕೊಬ್ಬ ಕಾಮೆಂಟ್ ಹಾಕಿದ್ದ ಆಯಿಲ್ ವರ್ಸಸ್ ಹಾರ್ಡ್ ವರ್ಕ್ ಅಂತ. ಅದಾ ಅಷ್ಟೇ.
ನಾಲ್ಕು ನಾಲ್ಕು ಮಾಡ್ರು. ಸೇರಿ.
2, 4, 6,
8 ಜನ ಇದ್ದಾರೆ. ನಾಲ್ಕು ನಾಲ್ಕು.
ನಾಟಿ ಮಕ್ಕಳು. ನಾನು ಹೋಗೋಣ.
ಮಗ ಮಾಡ ಪಟ ಪಟ ಒಂದು ಟೀಮ್ ಮಾಡಲಿ.
ನಾನು ಹೋಗೋಣ ಹೋಗೋಣ.
ಹುಡ್ರು ಅಂದ್ರೆ ಹೆಂಗಿರ್ಬೇಕು, ಬರೀ ಕೊಂದು ಹೇಳ್ತಿಂದ ಮಾಡ್ಬೇಕು. ನೀವು ಇದೀರಿ, ನಾವ್ಯಾರ್ಯಾರು?
ನೀನು ವೈಭವ ಸುಬ್ಬ ಅವ
ಇಲ್ಲ, ಹೊಡಿಯರೇ ಇದ್ದೀವಿ.
ನೀವೇನು ಹೊಡೆಯಿರಿಲ್ಲ.
ಹಾ ಸರಿ.
ಅವ್ರಿಬ್ರು ಒಟ್ಟಾದ್ರೆ ಮುಗೀತು ಮ್ಯಾಚ್.
ಅಂದ್ರೆ ನಿನ್ ಪ್ರಕಾರ ನಾನು ಆಡಲ್ಲ ಅಂತ ಅರ್ಥ.
ನಿನ್ನಲ್ಲಿ ಕುಂಡ್ರಸ ಬಿಡಿಲ್ಲ, ಕ್ಯಾಮ್ರಾ ತಂದಿಯಲ್ಲ ಅದಕ್ಕೆ ಸುಮ್ನೆ.
ಸರಿ, ನಾವು ನಾಲ್ಕು ನೀವು ನಾಲ್ಕಾ? ಸರಿ, ಟಾಸ್ ಏನ್ ಮಾಡು. ಬೇಕಿದ್ರೆ ಮ್ಯಾಚ್ ಏನಾದ್ರು ಬಿಗ್ ಬ್ಯಾಲೆನ್ಸ್ ಬಿಗ್ ಆಗಿ ನೀವು ಸೋತ್ಬಿಟ್ರೆ
ಕಾರ್ತಿಕ್ ಅವ್ರು ಬರ್ತಾರೆ, ಕಾರ್ತಿಕ್ ಅವ್ರನ್ನ ಕೇಳಿ ನೀವು.
ಒಳ್ಳೆ ಟೀಮ್
ಬಾಲ್ ಬಿಟ್ರು ಇಲ್ಲ.
ಆಯ್ತಾ, ಇವತ್ತು ಅದೇ.
ನಾನು ನೀನು ಇವಂದು ಟೀಮ್ ನಮ್ಗೆ ಸಂಬಂಧ. ಬ್ಯಾಟಿಂಗ್ ತಗೋ.
ಯಾರ?
ಹೇಳೇ ಇಲ್ಲ.
ಹೇಳಿ.
ಹೇಳ್ರ ಮಾರ್ರೆ, ನೀವು ಎಂತ ಹೇಳ್ತಾ ಇದ್ದೀರ ಮಾರ್ರೆ?
ಹೇಳ.
ಅಲ್ಲ, ನಾವು ಎಂತ ಹೇಳೋದು, ನೀವು ಹೇಳ್ಬೇಕು ತಾನೇ.
ನಾವೇ ಅಷ್ಟೇ ನೀವು ಹೇಳ್ತೀರಾ ಅಥವಾ ನೀವೇ
ಅಲ್ಲ, ನಾನೇ ಅಷ್ಟು ಹೇಳ್ರಿ ಮಾರ್ರೆ.
ನಮ್ದು ಬೌಲಿಂಗ್ ಮಚ್ಚಾ, ಕೀಪರ್ ನಮ್ದು.
ಅಣ್ಣ, ಕ್ಯಾಮ್ರಾ ಇದನ್ನ ಹಿಡ್ಕೊಂಡು ಹೋಗಿ ಇದು.
ಕೀಪರ್ ಬ್ಯಾಟಿಂಗ್, ಡಬಲ್ ಬ್ಯಾಟಿಂಗ್.
ಏ, ಅಲ್ಲಿ ಕ್ಯಾಮ್ರಾ ಸೈಡ್.
ಇಲ್ಲ ಇಲ್ಲ, ಅಲ್ಲಿ ಇಡ್ತೀನಾ?
ಅಯ್ಯೋ.
ಸಾರಿ ಸಾರಿ ಮಚ್ಚ. ಟೆನ್ಷನ್ ಇರ್ಲಿಲ್ಲ ಇಲ್ಲಿ. Bowling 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 bowling.
ಬೇಡನಾ?
ಅಣ್ಣ, ನಾನು ವಿಡಿಯೋ ನೀವು ಅಪ್ಲೋಡ್ ಮಾಡ್ತೀನಿ. ಅವ ಯಾರ ಅವ ಗಾಳಿ ಬೀಸವ ಅಂತ ಹೇಳ್ಬಾರ್ದು ಮತ್ತೆ ಕಾಮೆಂಟ್ ಬಾಕ್ಸ್ ಒಂದರ ಶಾರ್ಟ್ ಹಾಕು. ಹೇಳ ಮಚ್ಚ. Bowled bowled clear bowled. Bowling bowling ಮಚ್ಚ. ಹಾ ಹಾ, ನೀವು ಒಂದ್ ಆರು ಈಗ ನನ್ನ ಓವರಿಗೆ ಒಂದ್ ಸಿಕ್ಸ್ ಹೊಡೆದ್ಬಿಟ್ರೆ
ಈ ಕ್ಯಾಮ್ರಾ ಫ್ರೀ ಕೊಡ್ತೀಯಾ?
ಹಾ, ಒಂದ್ ಚಾಕ್ಲೇಟ್ ಕೊಡ್ತೀನಿ.
ನೀರಾರ ಹಾಕ್ರ.
ವಾಯ್ಸ್ ರೆಕಾರ್ಡ್ ಆಗ್ತಾ ಇರ್ತೈತಿ ಈಗ ಆಲ್ರೆಡಿ.
ಆಮೇಲೆ ಮತ್ತೆ ಕೊಡ್ತೀನಿ.
ಹಾ, ಬೇಕು ಅಂದ್ರೆ ಕೊಡ್ತೀನಿ. ಹಾಕ್ಲೇನಾ?
ನೀವೆಲ್ಲ ಕಲ್ಲಿಗೆ ಯಾರು ಕೊಡ್ತೀರಿ?
ಹಾ,
ಫುಟ್ಬಾಲ್. ಹಾ, ನನ್ನ ನಾಲ್ಕು, ನನ್ನ ನಾಲ್ಕು. ನಾ ಆಡಿದ ಎರಡೇ ಬಾಲು, ಎರಡು ಮೂರೇ.
ಯಾ, ಮೂರ್ ಬಾಲ.
ಹಾ, ಮೂರಕ್ಕೆ ನಾಲ್ಕು ಹೊಡ್ತೀನಿ.
Single single.
ಬಾ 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 ಬಾ, ಬೇಡ ಬೇಡ ಬೇಡ.
ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚ್ ಕ್ಲೀನಾಗಿ ಆಡೋಣ. ಒನ್ ಅವರ್ ಮುಗಿಸ್ದೆ. ಒನ್ ಅವರ್ಗೆ ಬೈ ಹಾನೆಸ್ಟ್ ಆಗಿ ಹೇಳಿ, ಒನ್ ಅವರ್ ಎಷ್ಟು ಸ್ಕೋರ್ ಎಷ್ಟು ಹೊಡ್ಸ್ಕೊಂಡೆ ನಾನು?
16, 12, 6, 18.
18 ರನ್ ಹೊಡ್ಸ್ಕೊಂಡಿದ್ದೀನಿ. 18 ನಾನೇ ಹೊಡಿತೀನಿ ಬೈ. ಎಕ್ಸ್ಪೆನ್ಸಿವ್ ಆಗೋಯ್ತು. ಅಯ್ಯಯ್ಯೋ, ಶಿಷ್ಯ ಇದೆಂತ ಬೋಲ? ಬಾಲಿಂಗ್ ಬಾಲಿಂಗ್ ಮಚ್ಚ.
ಅಭಿ ಓಡ್ಬಾ.
39 ಹೊಡಿಬೇಕ ಇಲ್ಲೇ ಐತಿ ನೋಡಿ. ಚೆಕ್ ಕಾಣಿಸ್ತಿತ್ತು ನೋಡೀಗ.
ಸೋಮ ವಿಡಿಯೋ ಆಗದೆ ಐತೆ, ಕ್ಲೀನಾಗಿ ಹಿಡ್ಕ.
ಇಟ್ಕೋಬೇಕಣ. ಹಾ,
ಕೀಪರ್ ಅದ ಮಾರ್ರೆ.
ಇನ್ನು ಇಬ್ರು ಶೇರ್ ಮಾಡ್ತಾನೇನಾ?
ಆಪೆ ಹಾಕು ಫುಲ್. ಹಾಕಿ ಹಾಕಿ ಗೋಲ್ ಹಿಡಿಯಕ್ಕಾಗಲ್ಲ. Throw throw.
ಅವ್ವ.
ಏನಾಕಿ ಎಂತಕ್ಕೆ ನೋಡು. ರೂಢಿಯಲ್ಲಿ
ಮೂರತ್ತು.
ಲೆಗ್ಗಿ ಹಾಕ್ಬೇಡ.
ಅಣ್ಣನ್ ನೋಡ್ಬೇಡ, ಬೋಲ್ ನೋಡು.
ಎಷ್ಟು ದೊಡ್ಡ ಹೋಗಲ್ಲ.
ಯಾರು ದೊಡ್ಡ ಹೋಗುದಪ್ಪ. ಕೀಕಿಗೆ ಎಷ್ಟಾಗಿ ಸಿಗ್ತವ?
4 ರನ್.
ಹ್ಮ್.
ನೀ ಬಾರ.
ಹಾ, ಹ್ಞೂ, ಅಲ್ಲೆಲ್ಲ ಒಕ್ಕೊಂಡು ಹಚ್ಚಿ ಅದನ್.
ಸಿಕ್ತು.
ಏ ರೇಣುಕಾ ಮಿಸ್ಸಿಗೆ ಐತಿ.
ಏ.
ಹೋಗ್ಲಿ.
ನೆಕ್ಸ್ಟ್ ಬಾಲ್ ಇದಾವ? ಎರಡು ಬಾಲು.
ಸಿಕ್ಸ್ ಹೊಡೆದಿದ್ದೀನಪ್ಪ, ಸುಯಿ ಮಾಡ್ತೀನಿ.
ಅದು not run, not run.
ಇವಾಗ ರನ್ ಐತ ತಾನೆ?
ಈಗ ರನ್ ಐತಿ.
ಸುಯಿ. Wide wide. ಎಷ್ಟಾಯ್ತು ಸ್ಕೋರು?
6 ಫಸ್ಟ್ ಎಷ್ಟಾಯ್ತು?
ಫಸ್ಟ್ ಓವರಾಗೆ 4, 10, 12 ಆಯ್ತು. ಹಾ ಬಾ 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 ಬಾ.
ಅದಕ್ಕೆ ಎರಡು ಬಾಲ್ ವೇಸ್ಟ್ ಆಗತ್ತಲ್ಲ.
ಅದು ಹೇಳಿ ಹಾಕ್ತೀನಿ. ಹಾ, ಲಾಸ್ಟ್ ಬಾಲ್ ಹೆಂಗೆ ಗೊತ್ತಾ? ವೈಡಿಗೆಲ್ಲ ರನ್ ಬಾಲ್ ಆಯ್ತಾ?
ಎರಡು ಸುಳ್ಳು ಹೇಳ್ತಾರೆ ವಿನಯ್ ಕಣ.
ಗೊತ್ತವ
4 20
ಮಾಡ್ಲಲ್ಲ,
ಇಲ್ಲ ಸಾಕು, ಒಂದೇ ಸಲ ಮಾಡು.
ಅಲ್ಲಿ ಗೊತ್ತಾಗ್ಬೇಕು ಕಂಟೆಂಟ್ಗೆ ಎಷ್ಟು ಸಲ ಮಾಡ್ತಾನೆ ಹೇಳಿ, ಅಷ್ಟು ಸಲ ಸಿಕ್ಸ್ ಹೋಗಿದ್ದು ಹೇಳಿ.
20
ಓಡು ಬಾ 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 ಬೌಂಡ್ರಿ.
ಬೌಂಡ್ರಿ ಬಿಡು.
ರನ್ ಆಗೋತಲ್ಲಿ ಇನ್ನು 2 ಓವರ್ ಇದಾವೆ.
ಹಾ ಇಡಿ.
ಹಾ
24 30.
ಅಂತೀರ ನಾನು 9 ಅಷ್ಟೇ ಬೇಕಿರೋದು.
ಏ ನೀ ಅಲ್ಲೇ ಬಾ, ನಾ ಮಾಡ್ಕೊಡ್ತೀನಿ ಎಲ್ಲ.
ಮಗ 18 ರನ್ ಹೊಡ್ಸ್ಕಿದೀನಿ, ಹೊಡೆದ್ ಬಂದೀನಿ.
ಸಾರಿ ಮಚ್ಚ, ಕ್ಯಾಮ್ರಾ ಇತ್ತು. ಬ್ಯಾಟಿಂಗ್ ಬ್ಯಾಟಿಂಗ್ ಮಚ್ಚ. ಹಲೋ ಹಾಯ್. ಶಾರ್ಟ್ ಅಲ್ಲ ಮಗ, ಶಾರ್ಟ. ನಾವೇ ವಿನ್ನು ಮಚ್ಚ. ಬ್ಯಾಟಿಂಗ್ ಹೇಗಿತ್ತು ಈ ಫಸ್ಟ್ ಮ್ಯಾಚ್ ನಿಮ್ದು? ನಾವೇ ವಿನ್ ಆದ್ವಿ. ವಿನ್ನಿಂಗ್ ಶಾಟ್ ಹೊಡೆದಂತ ಇವರು ಇಷ್ಟೇ ಮಗ. ಅಷ್ಟು ಜನ ಸೇರಿ ಒಂದು ಸೂಯಿ ಮಾಡೋಣ ಬನ್ನಿ. ಓಕೆ, ಫೈನಲಿ ನಮ್ಮ ಟೀಮ್ ವಿನ್ ಆಗಿದೆ. 5 ಓವರಿಗೆ ಎಷ್ಟು ಹೊಡಿಬೇಕಿತ್ತು ಮಗ?
ಎಷ್ಟ?
39.
39 ಹೊಡಿಬೇಕಿತ್ತು. ನಾವು ಅದನ್ನ ಎಷ್ಟು ಓವರಿಗೆ ಫಿನಿಶ್ ಮಾಡಿದ್ವಿ?
ಮೈಕ್
ಹಾ, ಎಷ್ಟು ಓವರಿಗೆ ಫಿನಿಶ್ ಮಾಡಿದ್ವಿ?
3.3 ಬಾಲ್.
3.3 ಬಾಲಿಗೆ ವಿನ್ ಆಗಿದ್ದೇವೆ. ಇವಾಗ ಬನ್ನಿ ನಮ್ಮ ಟೀಮ್. ಏ ಮಚ್ಚ ಬರ, ಸೂಯಿ ಮಾಡೋಣ ಬರ ಮಗ.
ಹೆಂಗರೆ
ಏ ಬರ, ಏ ಬಾರ ಬಾರ
ಸುಯಿ ಮಾಡು, ನಂಗೆ ಬರೋದು
ನೀನೇ ಮಾಡೋದಾ?
ಮಚ್ಚ, ನಾನ್ ಮಾಡ್ತೀನಿ.
ಪಾಕಿಸ್ತಾನದವ್ರು ನೀವು. ನಂಗೆ ಬರೋದು ಸುಯಿ ಮಾಡು.
ಧನ್ಯವಾದಗಳು.
Thank you, thank you so much.
ಇದೊಂದೇ ಮ್ಯಾಚ್ ಗೆದ್ದಿದೆ.
ಏ ಈಚೆಗೆ ಬಿದ್ದತೆ, ಕೆಳಗೆ ಬಿದ್ದತೆ.
ಗೋವಾ ಮ್ಯಾಚ್ ನೋಡಿ.
ಬರ ಬಾಲ್ ಹುಡ್ಕೋಣ.
ಅಲ್ಲೈತಲ್ಲ, ಅದಕ್ಕೆ ಬರದ ಅಲ್ಲೈತಲ್ಲ.
ಎಲ್ಲಿಯಾ
ಇಲ್ಲ ಐತೆ ಅದ್ರ ಕೆಳ ಮೇಲೆತ್ತು.
ಎಲ್ಲಿಯಾ?
ಆ ಇದು ಆ ದರ್ಕ ಐತಲ್ಲ, ಅದು ಅದು ಇದು ಅದಲ್ಲೋ ಇಲ್ಲ ಐತಲ್ಲ. ಹಾ, ಇವತ್ತಿನ ನಮ್ದು ಗಲ್ಲಿ ಕ್ರಿಕೆಟ್, ಈವ್ನಿಂಗ್ ಕ್ರಿಕೆಟ್ ಈ ತರ ಇತ್ತು. ಇವತ್ತಿನ ಒಂದ್ ಮ್ಯಾಚ್ ನ ಇವತ್ತು ನಿಮ್ ಮುಂದೆ ತಂದಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಹೋಗೋಕೆನಪ್ಪ ಒಂದು ಮಾತು, ಆಟ ಆಡಿ ನಕ್ಕು ನಲಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, love you.